ಮಾಜಿ
ಮಳವಳ್ಳಿ ಪಟ್ಟಣದ ಚೆಸ್ಕಾಂ ಕಚೇರಿಯಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಬಿ ಆರ್ ಅಂಬೇಡ್ಕರ್ ರವರ ನೂರ ಮೂವತ್ನಾಲ್ಕನೇ ಜಯಂತಿಯನ್ನು ಬಹಳ ಅರ್ಥಪೂರ್ಣವಾಗಿ ಆಚರಣೆ ಮಾಡಲಾಯಿತು. ಈ ವೇಳೆ ಮಾತನಾಡಿದ ಎ ಇ ಇ ಪ್ರೇಮ್ ಕುಮಾರ್ ರವರು, ಡಾಕ್ಟರ್ ಬಿಆರ್ ಅಂಬೇಡ್ಕರ್ ರವರು ವಿಶ್ವ ಕಂಡ ಮಹಾಜ್ಞಾನಿ, ಭಾರತ ಸಂವಿಧಾನದ ಮಹಾಪಿತ, ಸರ್ವರಿಗೂ ಸಮಪಾಲು ಸಹಬಾಳ್ವೆ ತಂದುಕೊಟ್ಟ ಮಹಾಧೀಮಂತ ನಾಯಕ, ಶಿಕ್ಷಣ ಸಂಘಟನೆ ಹೋರಾಟದ ಜೊತೆಗೆ ಸ್ತ್ರೀಯರಿಗೆ ಸಮಾನತೆಯನ್ನು ತಂದುಕೊಟ್ಟ ಪ್ರತಿಯೊಬ್ಬ ಪ್ರಜೆಗೂ ತನ್ನದೇ ಸ್ವಾತಂತ್ರ್ಯವನ್ನು ನೀಡಿದಂತಹ ವಿಶ್ವಜ್ಞಾನಿ ಎಂದು ತಿಳಿಸಿದರು. ಇದೇ ಸಂದರ್ಭದಲ್ಲಿ ಎ ಇ ಪುಟ್ಟಸ್ವಾಮಿ, ನಿತೇಶ್, ನಾಗೇಂದ್ರ, ಪ್ರಕಾಶ್, ಚೆಲುವರಾಜು ಹಾಗೂ ಸಿಬ್ಬಂದಿಗಳು ಸೇರಿದಂತೆ ಇತರರಿದ್ದರು.
ಅಂಬೇಡ್ಕರ್ ಅವರ ಜಯಂತಿಯನ್ನ ನಮ್ಮ ಮಳವಳ್ಳಿ ವಿಭಾಗದ ಆ, ಪ್ರಾರಂಭ ಆದ ಮೊದಲನೇ ಇದರಲ್ಲಿ ಅದ್ದೂರಿಯಾಗಿ ನಮ್ಮ ಎಲ್ಲ ಪ್ರೇಮು ಮತ್ತೆ ನಿತೀಶು ನಮ್ಮೆಲ್ಲ ನೌಕರ ಸಹಯೋಗದೊಂದಿಗೆ ಆ, ಅದ್ದೂರಿಯಾಗಿ ಮಾಡ- ಇದ್ ಮಾ- ಮಾಡಿಕೊಟ್ಟಿದ್ದಾರೆ. ಹಾಗಾಗಿ ನಮ್ಮ ಏನು ಅಂಬೇಡ್ಕರ್ ಅವರು ಸಂವಿಧಾನ ಶಿಲ್ಪಿ, ನಮಗೆ ಈ ಒಂದು ಇದರಲ್ಲಿ ನಮಗೆ ಆ, ಒಂದು ಶೋಷಣೆ ತಪ್ಪಿಸ್ಲಿಕ್ಕೆ, ಇದು ಮಾಡಲಿಕ್ಕೆ ಅವರ ಸಂವಿಧಾನ ಇಲ್ಲದಿದ್ದರೆ ಇವತ್ತಿನ ದಿನಗಳಲ್ಲಿ ನಾವು ಎಲ್ಲ ಈ ಈ ಒಂದು ಇದರಲ್ಲಿ ಇರ್ಲಿಕ್ಕೆ ಆಗ್ತಿದ್ದಿಲ್ಲ. ಹಂಗಾಗಿ ನಾವು ಅವ್ರನ್ನ ನೆನೆಸ್ಕೋಬೇಕು. ಪ್ರತಿಯೊಂದು ಹಂತದಲ್ಲೂ, ಪ್ರತಿಯೊಂದು ಇದರಲ್ಲೂ ಕಾನೂನುಗಳು, ಕಟ್ಟಳೆಗಳು ಎಲ್ಲದನ್ನು ಆ, ನೀಟಾಗಿ ಪ್ರತಿಯೊಂದು ಹಂತದಲ್ಲೂ ಪ್ರ- ಎಲ್ಲರಿಗೂ ಎಲ್ಪ್, ಸಾರ್ವಜನಿಕರಿಗೆ ಎಲ್ಪ ರೀತಿಯಲ್ಲಿ ಮಾಡಿದ್ದಾರೆ. ಹಂಗಾಗಿ ಅವ್ರನ್ನ ನೂರ ಮೂವತ್ನಾಲ್ಕನೇ ಜಯಂತಿಯನ್ನ ಅದ್ದೂರಿಯಾಗಿ ಮಳವಳ್ಳಿ ನಗ ಆ, ಬೆಸ್ಕಾಂ ವಿಭಾಗದಿಂದ ಆಚರಿಸಲಾಯಿತು.
ವಿಶ್ವಾದ್ಯಂತ ನೂರ ಮೂವತ್ತ್ನಾಲ್ಕನೇ ಜಯಂತ್ಯೋತ್ಸವವನ್ನು, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತ್ಯೋತ್ಸವವನ್ನು ಆಚರಣೆ ಮಾಡ್ತೀವಿ. ಅವರ ಜನ್ಮದಿನವನ್ನು ಆಚರಣೆ ಮಾಡೋದಲ್ಲ, ಪ್ರತಿಯೊಬ್ಬರು ಅವರ ಜನ್ಮದಿನದಿಂದ ಅವರ ಆಶಯಗಳು ಏನಿತ್ತು, ಅವರು ಭಾರತ ಸಂವಿಧಾನ ರಚನೆಗೆ ಏನೆಲ್ಲ ಕಷ್ಟಪಟ್ಟರು, ಆ ಸಂವಿಧಾನದ ಮೂಲ ಉದ್ದೇಶ ಏನು, ಕಟ್ಟಕಡೆಯ ವ್ಯಕ್ತಿ ಈ ಸಮಾಜದಲ್ಲಿ ಸುಖವಾಗಿ ಯಾವುದೇ ಆ, ಆರ್ಥಿಕ ಮತ್ತೆ ಸಾಮಾಜಿಕ ಮತ್ತೆ ವಿದ್ಯೆಯಿಂದ ನಷ್ಟ ಆಗ್ದಂಗೆ ಎಲ್ಲರೂ ಸಹ ಸಮಾನತೆಯಿಂದ ಬದುಕಬೇಕು ಅನ್ನೋದೇ ಅವರ ಮೂಲ ಉದ್ದೇಶ ಆಗಿತ್ತು. ಅದರಲ್ಲೂ ಮೊದಲನೆಯದಾಗಿ ಅವರು ನಮ್ಮ ಭಾರತದ ಮಹಿಳಾ ಮಹಿಳೆಯರಿಗೆ ಕೊಟ್ಟ ಕೊಡುಗೆ ಅಪಾರ. ಸೊ ಆದ್ರಿಂದ ಈ ದಿನದಲ್ಲಿ ಎಲ್ಲರ ಜೊತೆ ಮಹಿಳೆಯರು ಹೆಚ್ಚಿನ ಆ, ಇದು ಬಾಬಾ ಸಾಹೇಬರ ಅಂಬೇಡ್ಕರ್ ಅವರ ಚಿಂತನೆಗಳನ್ನ ಅದನ್ನ ಯೋಚನೆ ಮಾಡಬೇಕು, ಓದಬೇಕು, ಅವರು ಅವರ ಮಕ್ಕಳುಗಳಿಗೆ, ಮನೇಲಿರೋರಿಗೆಲ್ಲ ತಿಳಿಸ್ಬೇಕು ಅಂತ ಅಂತ ಹೇಳ್ತೀನಿ. ಆಮೇಲೆ ಈ ದಿನ ಆ, ಇಡೀ ಪ್ರಪಂಚಾದ್ಯಂತ ಅತ್ಯುನ್ನತ ಆ, ಸಂವಿಧಾನ ಅಂದ್ರೆ ಭಾರತ ಸಂವಿಧಾನ. ಈ ಸಂವಿಧಾನದಲ್ಲಿ ಈಗ ಮಹಿಳೆಯರು ಏನಿದ್ದಾರೆ, ಏನಿದ್ದಾರೆ ಅವರಿಗೆ ಮೊದಲು ಮೊದಲು ನಮ್ಮ ಮನುಸ್ಮೃತಿಲಿ ಮನುಸ್ಮೃತಿಲಿ ಅವರಿಗೆಲ್ಲ ಆ, ಅಷ್ಟೊಂದು ಪ್ರಿಯ ಇದಿರಲಿಲ್ಲ, ಪ್ರಿಯಾರಿಟಿ ಅನ್ನೋದಿರಲಿಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಪ್ರತಿಯೊಬ್ಬರ ಗಂಡು ಮತ್ತು ಹೆಣ್ಣು ಎರಡೂ ಸಮಾನರು ಅಂತ ಅಂತ ಹೇಳ್ಬಿಟ್ಟು ನಮ್ಮ ಭಾರತ ಸಮಾಜದಲ್ಲಿ ಎಲ್ಲರೂ ಸಮಾನತೆಯಿಂದ ಬದುಕಬೇಕು ಅಂತ ಅಂತೇಳಿ ಆ, ಬಯಸಿದ್ರು. ಮತ್ತೆ ಗ ಹೆಣ್ಣು ಸಹ ಕ- ಕೆಲಸಕ್ಕೆ ಬರಬೇಕು, ಅವರು ಸಹ ಎಲ್ಲ ರೀತಿ ಆ, ಬದುಕಬೇಕು, ಈಕ್ವಾಲಿಟಿ ಅನ್ನೋದು ಬರಬೇಕು ಅಂತ ಅಂತ ಹೇಳ್ಬಿಟ್ಟು ಅವ್ರು ಆಸೆ ಪಟ್ಟಿದ್ರು. ಅವರು ಒಂದು ಸಮಾಜದ ಏಳಿಗೆಯನ್ನ, ಆ ಸಮಾಜದಲ್ಲಿ ಇರುವ ಮಹಿಳೆ ಎಷ್ಟು ಉನ್ನತ ಮಟ್ಟಕ್ಕೆ ಬರ್ತಾಳೆ, ಅವಾಗ ಅದು ಆ ಸಮಾಜ ಆ, ಆ ಸಮಾಜ ಒಂದು ಉನ್ನತ ಮಟ್ಟಕ್ಕೆ ಹೋಗಿದೆ ಅಂತ ಹೇಳ್ಬಿಟ್ಟು ನಾನು ಭಾವಿಸ್ತೇನೆ ಅಂತ ಅಂತ ಹೇಳ್ಬಿಟ್ಟು ಅವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿದ್ದಾರೆ. ವಿದ್ಯೆ ಅನ್ನೋದು ಪ್ರತಿಯೊಬ್ಬ ಮೂಲ ಪ- ಕಟ್ಟಕಡೆಯ ವ್ಯಕ್ತಿಗೂ ಸಿಗಬೇಕು, ಆರ್ಥಿಕತೆ ಸಮಾನತೆ ಎಲ್ಲರೂ ಬೇಕು ಅಂತ ಅಂತ ಹೇಳ್ಬಿಟ್ಟು ಬಾಬಾ ಸಾಹೇಬ್ರ ಆಶಯದಿಂದ ಈಗ ಸಂವಿಧಾನವನ್ನು ಬರೆದಿದ್ದಾರೆ. ಆ ಸಂವಿಧಾನವನ್ನ ನಾವು ಓದು ಓದಿ ತಿಳ್ಕೊಬೇಕು ಮತ್ತೆ ಅದನ್ನ ಆಚರಣೆ ಮಾಡಬೇಕು ಅಂತ ಅಂತ ಹೇಳ್ಬಿಟ್ಟು ಎಲ್ಲರಿಗೂ ಹೇಳ್ತೀನಿ. ಇದು ಬರೀ ಎಸ್ ಸಿ ಎಸ್ ಟಿ ಜನಾಂಗದಲ್ದೇನೆ ಪ್ರತಿಯೊಬ್ಬ ಭಾರತೀಯನಿಗೂ ಇದು ಅನ್ವಯಿಸುವಂತ ಸಂವಿಧಾನ. ಸೊ ಎಲ್ಲರೂ ಅದನ್ನ ಪೂಜಿಸಬೇಕು, ಗೌರವಿಸಬೇಕು ಅಂತ ಅಂತ ಹೇಳ್ಬಿಟ್ಟು ನಾನು ಈ ಮಾತನ್ನ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್. ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.